ಅಲ್ಲ ಕಣೆ, ನಿನ್ ಸಲುವಾಗಿ ಹಾಸ್ಪಿಟ್ಲ್ ಕಾಯ್ಕೊಂಡು ಕುತ್ಕೊಂಡು ಕುತ್ಕೊಂಡು ನಂಗೂ ಸಾಕಾಗೋಯ್ತು ಬಿಡು. ಇಲ್ಲ ಎದ್ದಾರು ಎದಳ್ತೀಯ, ಎದಳದು ಇಲ್ಲ, ಏನೂ ಇಲ್ಲ, ಮಾತೇ ಬರ್ತಿಲ್ಲಂತೆ. ಏನಾಗೈತೆ, ಏನ್ ಬಿಟ್ಟೈತೋ, ನೀನ್ ಸತ್ತಿಯೋ ಬದುಕಿಯೋ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ ಕಣ ಮಾರಾಯ.
ಅದಕ್ಕೆಮ್ಮ ಅದಕ್ಕೆಮ್ಮ.
ಪುಷ್ಪ ಬಂದೇನವ? ನಾನು ಅದಕ್ಕೆ ನಿಮ್ಮ ಅಮ್ಮ ಇದ್ದಿಲ್ಲ, ಅದಕ್ಕೆ ನಿಮ್ಮ ಅಣ್ಣ ನೋಡ್ಕೊಂಡು ಹೋಗುವಂತೆ. ಅವರು ಡಾಕ್ಟರ್ ಕೊನೆ ಸ್ಟೇಜ್ ಅಂತ ಅಂದ್ಬಿಟ್ಟವ್ರೆ. ನಿಮ್ಮ ಅಣ್ಣನ ಮಕ್ಕ ನೋಡ್ಕೊಂಡು ಹೋಗು, ಮಾತಾಡ್ಸ್ಕೊಂಡು ಹೋಗುವಂತೆ ಅಂತ ಕರ್ದೆ ಕಣವ.
ಅಲ್ರಿ ಅದಕ್ಕೆ ಅಮ್ಮಂಗೂ ಅಣ್ಣಂಗೂ ನನ್ನ ಕಂಡ್ರೆ ಯಾಕಷ್ಟು ಅದಕ್ಕೆ ಅಷ್ಟೊಂದು ಕೋಪ? ನಾನು ಏನಾರು ಅನ್ಯಾಯ ಮಾಡಿನೇನು? ನನಗೂ ನಮ್ಮ ಅಣ್ಣ ಅಂತ ಆಸೆ ಇರೋಕ್ಕಿಲ್ಲ. ಇಂಥ ದಿನದಾಗ ಹೇಳ್ತಿದ್ರಲ್ಲ, ಒಂದು ವಾರ 10 ದಿನ ಆಯ್ತಂತ ನನ್ನ ಆವಾಗಲೇ ಫೋನ್ ಹಚ್ಚಿ ಕರಿಬೇಕು ತಾನೇ ನೀವು?
ಏನ್ ಮಾಡ್ತೀಯವ, ನಿಮ್ಮವ್ವ ರಾಕ್ಷಸಿ, ರಾಕ್ಷಸಿ ಇಡಂಬಿ. ನಿಮ್ಮ ಅಣ್ಣ ನೋಡಕ್ಕಂದ್ರೆ ಬಿಡ್ತಾಳೇನ? ಯಾರಿಗಾದ್ರೂ ಅಣ್ಣ ತಂಗಿ ಅಂದ್ರೆ ಆಸೆ ಇರುತ್ತೆ, ಆದ್ರೆ ನಿಮ್ಮವ್ವ ಅರ್ಥ ಮಾಡ್ಕೊಬರಕ್ಕಾಗಲ್ಲವಾ? ತೊಡಗಲ್ ಮುಂಡೆ ಹಾಕಿ ತೊಡಗಲಿ ತೊಡಗಲಿ ಹಾಕಿ ಅರ್ಥ ಮಾಡ್ಕೋಬೇಕಲ್ಲ.
ಅಣ್ಣಯ್ಯ ಅಣ್ಣಯ್ಯ, ನಿಂಗೆ ಯಾಕೋ ಇಂಥ ಪರಿಸ್ಥಿತಿ ಬಂತು? ಡಾಕ್ಟ್ರು ನೋಡಿದ್ರೆ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಕೊನೆ ಸ್ಟೇಜು ಅಂತ ಕಳ್ಸ್ಬಿಟ್ಟವ್ರಂತಲ್ಲೋ, ಬಿಟ್ಬಿಟ್ಟವ್ರಂತಲ್ಲೋ, ಊರಾಕಾರು ಬಾರೋ, ನಿಮ್ದೇಗಾರು ಇರ್ತೀಯ, ಮಾತು ಬರ್ತಿಲ್ವಂತೆ, ಏನೂ ಇಲ್ವಂತೆ, ಕಣ್ಸೇನೂ ಇಲ್ವಂತಲ್ಲೋ ಅಣ್ಣ ಅಣ್ಣ.
ನೋಡ ನೋಡ, ಮಕ ಕ್ಯಾಣ ಮಾಡ್ಕೊಳ್ಳೋದ ಹೆಣ್ಮಗಿನ ಕಣ್ ತಕ್ಷಣ ನೀ ಆ ಸಾಯ ಮೂಮೆಂಟ್ ಅಲ್ಲಿ ಇದೆಯಾ? ನಿನ್ಗೆ ಈಗಲೂ ಆ ಹೆಣ್ಮಗಿನ ಮೇಲೆ ಕರುಣೆ ಬರ್ಲಿಲ್ವೇ? ನೀನ್ ಬರಬಾರ್ದು ಬಂದು ಹೊತ್ಕೊಂಡು ಹೋಯ್ತೈತಿ. ಈಗಲೂ ಆ ತಂಗಿ ಅನ್ನೋದು ಕರುಣೆ ಇಲ್ಲ, ಪ್ರೀತಿ ಇಲ್ದಂಗ ಆಡ್ತೀಯಲ್ಲ, ಮಕ ಸೆನ್ಸ್ಕಿಸ್ತಿ ಅನ್ಕಿಸ್ತಿ. ಹಿಂಗ ಯಾವತ್ತೂ ಆಡಬಾರ್ದು ಒಂದ್ ಹೆಣ್ಮಗಿನಾಗ.
ಬಿಡ್ರಿ ಅದಕ್ಕೆ ಏನಾರು ಹೊಡ್ಕೊಳ್ಳಿ, ಏನೇ ಆಡಿದ್ರು ಅವ್ನು ನನ್ನ ಅಣ್ಣಯ್ಯ. ಯಾಕೆ ತಲೆ ಕೆಡಿಸ್ಕೋಬೇಕು, ಏನು ಯೋಚನೆ ಮಾಡೋದೇನಿಲ್ಲ. ನಮ್ಮ ಅಣ್ಣ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಕೋಪ ಮಾಡ್ಕೊಂಡ್ರೆ ನನ್ನ ಬೆಲ್ತಾನೆ ಮಾಡ್ಕೊಂಡ್ರದು ಹೆಂಗಿದ್ರು ಅನಾಥನೇ, ಅಣ್ಣ ಇದ್ರು ಅಷ್ಟೇ, ಇಲ್ಲದೇ ಇದ್ರು ಅಷ್ಟೇ, ಯೋಚನೆ ಯಾಕೆ ಮಾಡ್ಬೇಕು ಬಿಡಿ. ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು ಕಣೇ, ಈ ಮಿಡ್ರು ಕುಡ್ತಾಳ ಕರ್ಕೊಂಡ್ ಬಂದಿರ್ತೀಯ ಅಂತೇಳಿ. ಏ ಮಿಡ್ರು ಕುಡ್ತಾಳ, ಎದಕ್ಕೆ ಬರಕೋದೆ ನೀನು? ಎದಕ್ಕೆ ಬಂದು ನಮ್ಮ ಮಟ್ಟಿ ಬಾಗ್ಲತ್ತಕ? ನನ್ನ ಮಗನ್ ತಕ ಎದಕ್ಕೆ ಬಂದು? ನನ್ನ ಮಗನ ಎದಕ್ಕೆ ನೋಡಕ್ ಬಂದು? ನನ್ನ ಮಗ ಹಿಂಗೆ ಬಿದ್ದಿರೋ ನೋಡಿ ಅಣ್ಕಿಸ್ಕೊಳಕ್ ಬಂದಿಯಲ್ಲ ನೀನು ನಿನ್ ಗಂಡನ್ವೇ. ನಿನ್ ಗಂಡ ಅಲ್ಲಿ ಗಾಡಿ ನಿಲ್ಸ್ಬೇಕಾರೆ ಅನ್ಕಂಡೆ ಬಂದವನ ಅಂತೇಳಿ ನಾನು ಹೊರಗೆ ಹೋಗ್ತಿರ್ಬೇಕಾರೆ ನೋಡಿದೆ, ನಂಗೆ ಗೊತ್ತಾಗೆ ಬಂದೆ ಕಣೇ. ಮಿಡ್ರು ಕುಡ್ತಾಳ ಈಕಿ ಕರ್ಸವಳೆ ಅಂತ ನನಗೆ ಗೊತ್ತಿದ್ದೆ ಬಂದೆ ನೋಡು. ಅಯ್ಯಯ್ಯೋ, ನಮ್ಮವ್ವ ಎದಕ್ಕಪ್ಪ ಬರಕ್ ಹೋದ್ಲು? ನಮ್ಮ ಅಣ್ಣನ ಮುಖ ನೋಡ್ದಂಗು ಮಾಡ್ತಾಳಲ್ಲಪ್ಪ ಇವಳು, ಎಂತ ತಾಯಿಯಪ್ಪ ನಮ್ಮ ಮೌನ ಈಕಿ. ಅಯ್ಯ ಅಮ್ಮರಿ ಅಮ್ಮರಿ ಇದ್ದಂಗ ನನ್ನ ಜೀವನದಲ್ಲಿ ಯಾಕಾರ ನಮ್ಮ ಮೌನಾಗ ಸಿಕ್ಕೋದ್ಲಪ್ಪ ಇವಳು. ಹಾಂ, ಭಗವಂತನ ಹತ್ರ ನನ್ನ ತಾಯಿನ ಬೇಡ ಅಂತ ಕೇಳ್ಕೊಂತಿದ್ನಲ್ಲ, ಇಂಥ ನಂಗೆ ತಾಯಿ ಸಿಕ್ಕವಳೆ ಅಂದ್ರೆ. ಹಾಂ, ಅಯ್ಯಯ್ಯೋ ಭಗವಂತ, ಇವಳು ಯಾಕಪ್ಪ ಬರಕ್ ಹೋದ್ಲು ಎಮ್ಮಾರಿ? ಏನೇ ಆಲೂಗಡ್ಡೆ ಮುಕ್ತಾಳೆ ಹೆಂಗೆ ನೋಡ್ತೀನಿ? ಹಾಂ ಹಾಂ, ನಿನ್ನ ನನ್ನ ಮಗನ ನೋಡ್ಕೊಂತ ಬಿಟ್ಟೋಗಿರೋದು, ನಿನ್ನ ಸುಮ್ಮನೆ ಬಿಟ್ಟೋಗಿಲ್ಲ. ಹಾಂ, ನೀನು ಇಂಥವೆಲ್ಲ ಮಾಡ್ತಿ ಅಂತ ನನಗೆ ಗೊತ್ತಿತ್ತು ಕಣೇ, ಅದ್ರಗಿತ್ತಿ. ಹಾಂ, ಇಂಥವೆಲ್ಲ ಮಾಡ್ತಿ ಅಂತ ನನಗೆ ಗೊತ್ತಿತ್ತು. ನೀನು ಯಾರು ಮಾಡುವಂತಂದವರು ಎದಕ್ಕೆ ಮಾಡ್ತಿ? ಯಾಕಿನ ಎದಕ್ಕೆ ಕರ್ಸಿ? ಯಾಕಮ್ಮಿ ಕರ್ಸಿ? ಯಾಕೆ ಕರ್ಸಿ?
ಅತ್ತೆ ಅನ್ನೋದಕ್ಕ ಅಂದಂಗ ಬುಟ್ಟಿ ಕಲ್ಸೀನಿ ಅಂದ್ರೆ ಓಡ್ಬಿಡ್ಬೇಕು, ತಿಕ್ಕ ಮುಚ್ಕೊಂಡು ಗಪ್ ಚುಪ್ ಆಗಿರ್ಬೇಕು. ನೋಡಕ್ಕ ಮೆತ್ಕೊಳ್ಳ ಅಂತ ಮಾತಾಡ್ತೀಯ ಏನೋ ನೀನು? ಅಯ್ಯ ಮೆಂಟ್ರು ಬಿಡ್ತಾಳ ನೀನ್ ನನ್ನ ಮೊಮ್ಮಗಳಿಗೆ ನನ್ನ ಮಕ್ಳಿಗೆ ಮಾಡ್ತೀರ ಅನ್ಯಾಯ ಸಾಕಾಗಲ್ಲ? ಆ ಹೆಣ್ಮಗಿಗೂ ಅನ್ಯಾಯ ಮಾಡಿದ್ರೆ ಸಾಕಾಗಲ್ಲ ನೀನು? ಎಲ್ಲರಿಗೂ ಅನ್ಯಾಯ ಮಾಡ್ಕೊಂಡು ನೀನು ಆ ಸಾಯ ಟೈಮ್ ಆಗಾರ ಅಣ್ಣ ನೋಡ್ಬೇಕನ್ನ ಆಸೆ ಇರಕ್ಕಿಲ್ಲ ಆಕೀಗ ಬದುಕಿದಂಗಿ. ಅಯ್ಯ ಮೆಂಟ್ರು ಬಿಡ್ತಾಳೆ, ನೀನ್ ನಾನು ಮಾಡ್ತೀರ ನಾಟಕಗಳು, ಅತ್ತೆ ಅಂತ ಮರ್ಯಾದೆ ಕಟ್ಟೋಷ್ಟು ನಾಟಕ ಮಾಡ್ತೀಯ ನನ್ನ ಹತ್ರ ನೀನು?
ಅಲ್ಲ, ನನ್ನ ಮಗ ಹುಷಾರ್ ತಪ್ಪುಟ್ಟವನ, ಅವ್ನು ಸರಿ ಹೋಗಕ್ಕಿಲ್ಲ ಅಂತ ತಕ್ಷಣ ನನ್ನ ಸೊಸೆ ನೋಡ ಎರ್ಗಿರುದಾ? ನಾ ಅದೇ ನನ್ನ ಮಗ ಬೇಸಿದ್ರೆ ಹಿಂಗೆ ಎರುಕ್ತಿದ್ಲ, ಹೆಂಗೆ ಎರ್ಗಕತ್ತಾಳ? ಒಬ್ಬೊಬ್ಬ ಬಾರಿ ಜೋರ್ ಬಾಯಿ ಮಾಡಕತ್ತಾಳ, ನನ್ಗ ಜೋರ್ ಮಾಡ್ತಾಳ ಏನೋ ಈಕೆ ಬಾಯ್ನ?
ನಿನಗೂ ಮಾಡ್ತೀನಿ, ನಿನ್ ಮಗಂಗೂ ಮಾಡ್ತೀನಿ, ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ಸರಿ. ಕೊಡಿಲ್ಲ ಮಗಿನ, ಕೊಡು ಅಂತ ಕರೆದಿದ್ದು. ಕಾಯ್ಕೊಂಡ್ ಕುತ್ಕ ನೀನು ಇವತ್ತು ನಿನ್ ಮಗನ. ನಿನ್ ಮಗನ್ ಕಾಯ್ಕೊಂಡ್ ಕುತ್ಕ, ನನ್ನ ಮಗನ ಸಾಕಲ್ಲ ನನಗೆ ಗೊತ್ತೈತಿ. ಏನ್ ಈಕಿ ಎತ್ತಾಳ ಈಕಿ ಸಾಕಲ್ಲ ಅನ್ನೋ ತರ ಮಾಡ್ತಾಳೆ. ನೀನ್ ಎತ್ತಿ ಎತ್ತಾಳ, ನಿನ್ ಮಗನ್ ನೋಡ್ಕೊ ಕುತ್ಕ. ಇವತ್ತು ನಾನು ಊರಕ್ಕೆ ಹೋಗ್ತೀನಿ. ಏ ಬಾರ ಬೇರ್ಸಿ ನನ್ನ ಮಗನ. ಆಕಿ ಸವಸ ಸೇರಿ ಸೇರಿ ಸರಿ ಅವ್ರ ಸವಸ ಕಳ ಬರ್ತಾವೆ. ಎದ್ ಬಾ. ಬಂದ್ರೆ ಸರಿ, ಇಲ್ಲ ಅಂದ್ರೆ ಅಲ್ಲಿ ಮುರಿದು ಬಿಡ್ತೀನಿ ಬಾಯ್ಲಿ.
ಅಲ್ಲ ಕಣೆ, ಆಕಿ ಬಂದ ತಕ್ಷಣ ಏಟ್ ಮಾತಾಡ್ತೀಯ ನೀನು? ಹಾಂ, ನನ್ನ ಮಗನ ನಾನು ನೋಡ್ಕೊಳಕ್ ಕಷ್ಟವೇನೆ? ಹಾಸ್ಪಿಟ್ಲಾಗ ಇದ್ದು ನೋಡ್ಕೊಂತೀನಿ ಕಣೆ, ನನಗೇನು ಸಂಕಟ ಆಗಕ್ಕಿಲ್ಲ ನನ್ನ ಮಗನ ನೋಡ್ಕೊಳಕ್ಕೆ. ನೋಡೆ, ನನ್ನ ಮಗನ ರಾಜ್ ಅಂತ ನೋಡ್ಕೊಂತೀನಿ ನಾನು.
ನಿನ್ನ ಮಗನ ನೀನ್ ನೋಡ್ಕೊಂತ. ಹ್ಞೂ, ನನ್ನ ಗಂಡ ಆಗಿದೆ, ನಾನು ನೋಡ್ಕೊಂಡಿನಿ. ನಿನ್ನ ಮಗ ತಾನೇ, ನೀನ್ ನೋಡ್ಕೊ ಇನ್ಮ್ಯಾಗ. ನಿನ್ನ ಒಂದ್ ವಾರ ನೀನು ನೋಡ್ಕ. ನನ್ನ ಮಗನ ನಾನು ಸಾಕಲ್ಲ, ನಾನು ಕಂಡೀನಿ. ನನ್ನ ಮಗನ ಮುಟ್ಟಕ್ ಕುಡ್ದು ಬಸುಡಿ ನೀನು. ಹಾ, ನಿನ್ನ ಮಗನ ನೀನ್ ಸಾಕ. ನಿನ್ನ ಅತಿರೇಕ ಬಿಟ್ಟಷ್ಟುವೆ ನೀನು ಮೆಡ್ದರ್ಕೆ ನಡೀತಿದ್ಯೇನ? ಏನೋ ಬಿಡು ಅತ್ತೆ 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 ಅನ್ಕೊಂಡು ಮಾತಾಡ್ದಷ್ಟು ಇರು, ಮಗನ್ ಹಿಂಗ ಆಗೈತಿ ಬಿಡು ಅನ್ನೋದು ಈಟು ಇಲ್ವಲ್ಲ. ಏ ದೌಲತ್ತಲ್ಲಿ ಮಾತಾಡ್ತೀನಿ, ನಿನ್ನ ಮಗಕ್ಕೆ ಇಷ್ಟು ಬೆಂಕಿ ಯಾಕ? ನೋಡ್ಕ ನೀನು.
ಓ ನೋಡ್ದೇನೆ ಬಂದೆ ಅಂತ ಬುದ್ಧಿ ಹೇಳ್ಕೊಟ್ಬಿಟ್ಟೆ ನೀನು. ಆ ನಿಮ್ಮ ಅಣ್ಣಂಗೆ, ನಿಮ್ಮ ಅಣ್ಣನ ಹೆಂಡತಿಗಿಂತ ಬುದ್ಧಿ ಏನು ಹೇಳ್ಕೊಡೋದು? ಅಬ್ಬಬ್ಬಬ್ಬ, ಎಂತೆಂತ ಮಾಡ್ಕೊ ಹೇಳ್ಕೊಟ್ಬಿಟ್ಟೆ. ಒಂದಿನಕ್ಕೂ ಇಂತ ಮಾತಾಡ್ದವಳಲ್ಲ ಈಕಿ, ಇವತ್ತು ನೋಡಿ ಹೆಂಗ್ ಮಾತಾಡಕತ್ತಾಳ.
ಆಕೆ ಏನು ಹೇಳ್ಕೊಟ್ಟಿಲ್ಲ, ಆ ಕಣ್ಣಾರ ಕಾಣ್ತಿರೋದೇ ಹೇಳ್ಕೊತಿರೋದು. ನಿನ್ ಮಗಂಗ ಕೊನೆ ಸ್ಟೇಜ್ ಅಂದವ್ರು. ಹ್ಞೂ, ನಾನು ಇದ್ದಾಗ ಏನಾದ್ರು ಸತ್ತೋಗ್ಬಿಟ್ರೆ ಅಯ್ಯೋ ನನ್ನ ಸೊಸೆನೇ ಬೆಟ್ಟ ಸುತ್ತಾಳ್ತಾಳೆ ಅಂತ. ನೀನೆ ನೋಡ್ಕ ನೋಡ್ಕ, ಹಾಸ್ಪಿಟ್ಲ್ ಕುತ್ಕೊಂಡು ನನ್ನ ಮಗನ ನಾನು ರಾತ್ರಿ ಹೊತ್ತು ಕರ್ಕೊಯ್ತೀನಿ. ನಾ ಕರ್ಕೊಬತ್ತೀನಿ ಬೆಳಗ್ಗೆ ಅಕ್ಕ. ನೋಡ್ಕ, ನಾನು ಊರಕ್ಕೆ ಹೋಯ್ತೀನಿ, ನಾನು ಒಬ್ಳೆ ಇದ್ಕೋತೀನಿ. ಬೇಂಡ್ರು ಕೊಡ್ತಾಳ. ನಾನು ಓಲಿ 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 ಅಂದಷ್ಟು ಮಗಿನ ಎತ್ಕೊಳ್ಳೋದು, ಸಿಗಾಕೊಳ್ಳೋದು, ನನ್ನ ಮಗನ್ ನೋಡ್ಕೊತೀನಿ ಅಂತ ಹೋಗೋದು. ನನ್ನ ಮೊಮ್ಮಗನ್ ನೋಡ್ಕೋಬೇಕು ನಾನು ಅಂತ. ಯಾಕೆ ನಾನು ನೋಡ್ಕೊಳಕ್ಕಿಲ್ಲ? ನಾವು ಕಂಡೀವಿ. ಇರು, ಅಟ್ಟಿ ತಕ್ಕ ನಿನ್ ಮಗನ್ ತಕ್ಕಿರು. ಏ ಬಾರಮ್ಮ ಪುಷ್ಪ, ನಿಮ್ಮ ಅಣ್ಣ ನೋಡಾಯ್ತಲ್ಲ. ಹ್ಞೂ, ಸಾಯೋನ್ ಏನ್ ನೋಡ್ತಿ ಬಾ. ಹಾ, ನಾನು ಓಲಿ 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 ಅಂದಷ್ಟು ಮಗ ಅನ್ಕಿಸ್ತಾನ, ಅನ್ಚಿಕ್ತಾನ ನನ್ನ ಮಗ. ಹಾ, ಈ ಸಾಯೋ ಟೈಮಾಗ ಅನ್ಚಿಕ್ತಾನ, ಅನ್ಚಿಕ್ಕು ಅನ್ನು. ಹಾ, ಮಿಂಡ್ರು ಕೊಡ್ತಾನೆ. ದರಿದ್ರದವು, ಎಂತ ಮನೆಯಕ್ಕ ಮದುವೆ ಆದ್ನ ನಾನು. ನಡಿ ಬಾರವ.
ಅಬ್ಬಬ್ಬಬ್ಬ, ಏಟ್ ದಿಮಾಕೈತಿ ಈಕೀಗ. ಹಂಗ ಹಂಗ ಸೋಬಿಟ್ಲಲ್ಲ ಈಕಿ. ಹಾಂ, ಏಟೈತಿ. ನನ್ನ ಮಗನ ನನಗೆ ನೋಡ್ಕೊಳಕ್ ಬರಕಿಲ್ಲ. ನೋಡ್ಕೊಂತೀನಿ ಕಣೆ, ನೋಡ್ಕೊಂತೀನಿ ನಾನು. ಅಯ್ಯೋ ಮಗನೇ, ಕಂಟಿ ಕಂಟಿ, ಏನಾಯ್ತಪ್ಪ ನಿಂಗ? ಏನಾಯ್ತು? ಯಾಕೋ ಆರಾಮಿಲ್ವೇನೋ? ಯಾಕೋ ಹಿಂಗಾಡಕತ್ತೀಯ? ಮ ಮ ಮ ಅಂತ ಉಸಿರಳಿಕತ್ತಿಲ್ಲ. ಏನಾಯ್ತು ಏನಾಯ್ತು ಮಗನೇ? ಕಂಟಿ ಕಂಟಿ ಕಂಟಿರವ. ಅಯ್ಯೋ ಡಾಕುಟ್ರೆ ಡಾಕುಟ್ರೆ ಡಾಕುಟ್ರೆ, ಬರ್ರಿ ಡಾಕುಟ್ರೆ, ನನ್ನ ಮಗ ಯಾಕೋ ಉಸಿರಳಿಕತ್ತಾನೆ, ಬರ್ರಿ ಡಾಕುಟ್ರೆ. ಅಯ್ಯೋ ನನ್ನ ಮಗಂಗೆ ಏನಾಯ್ತು ಭಗವಂತ? ನನ್ನಂತ ಹೆಣ್ಮಕ್ಳು ಯಾವ ಅಪ್ಪ ಅಮ್ಮಂಗೂ ಹುಟ್ಟಿರಬಾರ್ದು ಹುಟ್ಟಿರಬಾರ್ದು, ಯಾವುದೇ ಕಾರಣಕ್ಕೂ ಹುಡಬಾರ್ದು. ನಾನು ಮಾಡ್ರೆ ಅನ್ಯಾಯಗಳು ಸಾಕು. ಈ ಮಾವಿನಕಾಯಿ ಮರಕ್ಕೆ ನೇಣಾಕೊಂಡು ಸತ್ತೋಗ್ಬಿಡ್ತೀನಿ ನಾನು. ನಾನು ಸತ್ತೋಗ್ಬಿಡ್ತೀನಿ, ನಾನು ಬದುಕಿರಬಾರ್ದು ಬದುಕಿರಬಾರ್ದು. ಅಮ್ಮ ಮ ಮ ಮ ಮ ಮ ಅಮ್ಮ, ನಂಗೆ ಮೋಸ ಮಾಡ್ಬಿಟ್ಟೆ ನೀನು ಕಣಮ್ಮ ಮ ಮ.
ಅಯ್ಯೋ ಅಯ್ಯೋ, ಅದಕ್ಕೆ ಅದಕ್ಕೆ ಏನು ಮಾಡ್ಕೊಂಬಿಟ್ರಿ, ಏನು ಮಾಡ್ಕೊಂಬಿಟ್ರಿ ನೀವು? ಅಯ್ಯೋ, ಕಾಪಾಡಿ ಕಾಪಾಡಿ, ಯಾರು ಬರ್ರೋ ಬರ್ರೋ, ಹಗ್ಗ ಬಿಚ್ಚಿ ಬರ್ರೋ ಬರ್ರೋ.
ಅಯ್ಯೋ ಭಗವಂತ, ಈಗಿನ ಕಾಲದ ಹೆಣ್ಮಕ್ಳೇನಾ? ಹಾಂ, ಒಂದು ಪೇಲ ಆದ್ರೆ ಕತ್ತಿಗೆ ನೇಣಕಂತವ, ಇದಾದ್ರ ನೇಣಕಂತವ. ಏನ ಇದು? ಅಯ್ಯೋ ಅಯ್ಯೋ, ಹೆಣ್ಮಗ ಏನು ನೇಣಕಂಬಿಟ್ಟೈತಿ.
ಅಯ್ಯೋ ತಾತ ತಾತ, ಫಸ್ಟು ಏಳು ಬತ್ ಬಿಚ್ಚು ಬಿಚ್ಚು ಒಂಚೂರು, ಹಗ್ಗ ಬಿಚ್ಚು ಹಗ್ಗ ಬಿಚ್ಚು, ಬಾ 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 ಒಂಚೂರು.
ಇರಲ್ಲ ಇರಲ್ಲ ಪಾಪ, ಬಂದೇ ಇರಲ್ಲ ಬಂದೇ ಇರಲ್ಲ. ಅಯ್ಯೋ, ಇದ್ರ ಮನ್ಕ ಇವಾಗ ಇದೇನು ಹಿಂಗ ಹಗ್ಗ ಹಾಕೊಂಬಿಟ್ಟೈತಿ ಕೊರಲಾಕ. ಇರೋದನ್ನ ಮನುಷ್ಯನ ಜೀವನ ಹಿಂಗ ಮಾಡೋದು? ಬಂದೆ ಬಂದೆ ಇರು.
ಅದ್ಗೆಮ್ಮ ಅದ್ಗೆಮ್ಮ, ಎದಳಿ ಅದ್ಗೆಮ್ಮ. ಅಯ್ಯೋ, ಇದೇನೋ ನಿನ್ನ ಮನ್ಕ ಇವಾಗ ಹಿಂಗ ನ್ಯಾಣಕೊಂಬಿಟ್ಟಿಯಲ್ಲೋ. ಹಾಂ, ನಿಮ್ಮ ಅಪ್ಪ ನಿಮ್ಮ ಅವ್ನಿಗೆ ಏನು ಉತ್ತರ ಕೊಡ್ತಿ? ಹಾಂ, ನಿನ್ನ ಗಂಡಂಗೆ ಏನು ಉತ್ತರ ಕೊಡ್ತಿ? ಹಾಂ, ಅವನೇನೋ ತಮಾಷೆ ಮಾಡೋಕೆ ಹೋದ, ನೀನು ಅಮಾಸೆ ಮಾಡ್ಕೊಂಡು ಹಾಂ ಅಪ್ಪನ ಮನೆಗೆ ಹೋಗಿ ಕೂತ್ಕೊತಿದ್ದಲ್ಲ ಅಂದ್ಬಿಟ್ಟು ಅವನೇನೋ ಹಿಂಗೆ ಮಾಡಿದ್ರ, ನೀನು ಹಿಂಗೆ ಮಾಡ್ಕೊಬಿಟ್ಟಲ್ಲ ತಾಯಿ ನೀನು. ಯಾಕೋ ಯಾಕ ಜಯಲಕ್ಷ್ಮಿ ಅಕ್ಕ, ಯಾಕೋ? ಅಯ್ಯೋ, ನನ್ನ ಹೆಂಡ್ತಿಯವ್ರ ಅಕ್ಕ ಅಲ್ಲಪ್ಪ ನೀನು. ಹಾಂ, ನನ್ಗೆ ಹೊಟ್ಟೆ ಉರಿತೈತಿ, ಎದಳ ತಾಯಿ, ಎದಳ ಮ್ಯಾಕ. ಅಯ್ಯೋ, ಪಾರೈತಿ, ಎದಳೆ. ಅಯ್ಯೋ, ಇದೇನಪ್ಪ ಇಂಥ ಪರಿಸ್ಥಿತಿ ಬಂದ್ಬಿಡ್ತಿ ಅಮ್ಮಂಗ, ನಮ್ಗ ದೊಡ್ಡ ತಲೆನೋವಾಯ್ತಲ್ಲೋ.
ಅಯ್ಯೋ ಮುಟ್ಟು ನೋಡಪ್ಪ ಫಸ್ಟು, ಬದುಕೈತ ಸತ್ತೈತ ಅಮ್ಮ ನೋಡು. ಹ್ಞೂ, ಹಾಸ್ಪಿಟ್ಲ್ ಕರ್ಕೊಂಬಂತೆ ನೋಡು ನೋಡು, ಏನಾಯ್ತು ಏನು ಬಿಡ್ತು ಅಂತೇಳಿ. ಅಯ್ಯೋ ಮಾರಾಯ, ಏನಾಗಿತ್ತಪ್ಪ?
ಯಾಕುವಂಥದ್ದು ಹೆಣ್ಮಗ?
ಯಪ್ಪ ಯಪ್ಪ, ಫಸ್ಟ್ ಇಲ್ಲಿ ನಿಂತ್ಕೊಳ್ರಿ, ನಾನು ಹೋಗಿ ನಮ್ಮ ಊರವ್ರನ್ನೆಲ್ಲ ಕರ್ಕೊಂಡು ಓಡ್ಬರ್ತೀನಿ. ಹ್ಞೂ, ಗಾಡಿ ಯಾಕ ನಾನು ಇಲ್ಲಿ ನೆಟ್ವರ್ಕ್ ಸಿಗಾಕಿಲ್ಲ ಮಾಕಾಯಿ ಗಿಡದ ಹತ್ರ. ಇಲ್ಲ ನಿಂತಿರಿ, ನಮ್ಮ ಊರವ್ರನ್ನೆಲ್ಲ ಕರ್ಕೊಂಡು ಓಡ್ ಬಂದ್ಬಿಡ್ತೀನಿ ಒಂದು 2 ನಿಮಿಷ 2 ನಿಮಿಷ.
ಸರಿ ಕಣಪ್ಪ, ಹೋಗು ಹೋಗು. ಹ್ಞೂ, ನಾನು ನೋಡ್ಕೊತೀನಿ ಹೋಗು. ಇಲ್ಲಾಂದ್ರೆ ನೀನು ಇಲ್ಲಿ ನಿಂತ್ಕ, ನಾನೇ ಹೋಗಿ ಕರ್ಕೊಂಬತ್ತೀನಿ.
ಹೋಗಪ್ಪ ಹೋಗಪ್ಪ, ಫಸ್ಟು ನಾನು ಗಾಡಿ ಎಲ್ಲ ಬಿಟ್ಟಿನಿ, ಗಾಡಿಯಾಗೆ ಇದ್ಬಿಟ್ಟಿನಿ ಕೀನ. ಹೋಗಯ್ಯ ಹೋಗಯ್ಯ, ನಮ್ಮ ಊರವ್ರನ್ನೆಲ್ಲ ಕರ್ಕೊಂಬರೋಗು, ನಮ್ಮಪ್ಪ ನಮ್ಮವ್ವ ಎಲ್ಲರನ್ನು. ಹ್ಞೂ, ನಮ್ಮ ಅವ್ವ ಇಲ್ಲ, ನಮ್ಮಪ್ಪ ಅವನ ಮತ್ತು ಅವನು ಇವನ ಯಾರಪ್ಪ ಜಯಂತನ ಅವ್ರ ಅಪ್ಪನ ಅವ್ರವನ್ನ ಎಲ್ಲರನ್ನೂ ಕರ್ಕೊಂಡು ಓಡ್ ಬರಗಯ್ಯ. ಅಯ್ಯೋ, ಈ ಅಮ್ಮ ಏನು ಹಿಂಗೆ ಮಾಡ್ಕೊಂಬಿಟ್ಲು, ಇನ್ನೂ ಎಚ್ಚರವಾಗ ಅವಳೆ, ಉಸಿರಾಡಕತ್ತಿರಂಗ ಅವಳೆ. ಹೋಗಯ್ಯ ಹೋಗಯ್ಯ, ಕರ್ಕೊಬರಗಯ್ಯ.
ಸರಿ ಸರಿ ಇರಪ್ಪ. ಹ್ಞೂ, ನೀನೇ ನೋಡ್ಕೊಂತಿರು, ಓಡೋಕೆ ಕರ್ಕೊಂಬತ್ತೀನಿ. ಇರು ಇರು ಇರು, ಜಟ್ನೋಗಿ ಜಟ್ನ ಬರ್ತೀನಿ.
ಅದ್ಕೆಮ್ಮ ಅದ್ಕೆಮ್ಮ, ಏ ಅಕ್ಕ ಎದಳಕ್ಕ, ಹಿಂಗೆ ಮಾಡ್ಕೊಬಾರ್ದು ಕಣಕ್ಕ. ಹೆಣ್ಮಕ್ಳು ಹಾಂ ಏನೇ ಕಷ್ಟ ಬಂದ್ರು ನಿಭಾಯಿಸ್ಬೇಕು. ಹಿಂಗೆ ಮಾಡ್ಕೊಂಬಿಟ್ರೆ ನೀನು ಏನು ಸಾಧಿಸ್ದಂಗಾಗುತ್ತೆ ಹೇಳು, ಏನು ಸಂದೇಶ ಕೊಟ್ಟಂಗಾಗುತ್ತೆ ಹೇಳು? ಹಿಂಗೆ ಸತ್ಬಿಟ್ರೆ ಹಾಂ ಏನು ಕೊಟ್ಟಂಗೆ ಹಾಕಿಲ್ಲ. ಬದ್ದಿದ್ದು ಬದುಕಿ ಜಯಿಸಿ ತೋರಿಸ್ಬೇಕು. ಹಿಂಗೆ ಸತ್ತೋದ್ರಿಂದ ಏನು ಬರುತ್ತೆ? ಎದಳಕ್ಕ ಎದಳಕ್ಕ.
ಅಯ್ಯೋ ಶಿವ ಅವರೇ, ನಾನು ಇನ್ನೂ ಸತ್ತಿಲ್ವಾ? ಸಾಯೋಳ್ನ ಯಾಕೆ ಬದುಕಿಸಿದ್ರಿ? ನಿಮ್ಮನ್ನ ಯಾರು ಬದುಕಿಸು ಅಂತ ಹೇಳಿದ್ರು ನಾನು ಹೇಳಿದ್ನ? ನಾನು ಏನಾದರೂ ಮಾಡ್ಕೊಂಡು ಸಾಯ್ತಿದ್ದೆ ತಾನೇ, ನೀವು ಯಾಕೆ ನನ್ನನ್ನು ಉಳಿಸಿದ್ರಿ? ಯಾಕೆ ಉಳಿಸಿದ್ರಿ? ನನ್ನಂತ ಹೆಂಡತಿ ಯಾರಿಗೂ ಸಿಗಬಾರ್ದು, ನಮ್ಮಪ್ಪ ಅಮ್ಮನಂತ ನಮ್ಮಮ್ಮನಂತ ಅಮ್ಮ ಯಾರಿಗೂ ಸಿಗಬಾರ್ದು. ನಮ್ಮಮ್ಮ ನನಗೆ ಎಷ್ಟು ಮೋಸ ಮಾಡ್ಬಿಟ್ಲು, ಹೇಳ್ದಂಗೆ ಬಿಡ್ದಂಗೆ ಬಂದು ನಮ್ಮ ಅತ್ತೆ ಮನ ಕೈಯಾಗ ಎಲ್ಲರ ಕೈಯಾಗ ಅವಮಾನ ಮಾಡಿಸ್ಬಿಟ್ಲು. ನಾನು ಬದುಕಕ್ಕಿಲ್ಲ ಬದುಕಕ್ಕಿಲ್ಲ.
ಅಲ್ಲ ಕನಕ, ಸತ್ತೋಗಕ್ಕೆ ಏನಾಗೈತಿ ಅಂತ ಸಾಯ್ತಿ? ಹಾಂ, ಏನೂ ಆಗಕ್ಕಿಲ್ಲ, ಸುಮ್ಕಿರು. ಹ್ಞೂ, ಧೈರ್ಯದಿಂದ ಎದುರಿಸಿ ನಡಿಬೇಕಂತ ಹೊರ್ತು ಹಿಂಗೆ ಸಾಯ್ತೀನಿ ಬಿಡ್ತೀನಿ ಅನ್ಬಾರ್ದು, ಸುಮ್ಕಿರು. ಹ್ಞೂ, ಸಾಯುವಂಥದ್ದು ಏನೂ ಆಗಿಲ್ಲ, ಸುಮ್ಕಿರು. ಹ್ಞೂ, ಹಾಕೋ ನೀನು ನನ್ನ ಹೆಂಡ್ರೋ ಅಕ್ಕ, ಹ್ಞೂ ಅಕ್ಕನ ತಂಗಿನೋ ಕಾಣೆ. ಒಟ್ನಾಗ ಜೀವನದಾಗ ಬದುಕಿ ಸಾಧಿಸಿ ತೋರಿಸ್ಬೇಕು. ಅದನ್ನ ಬಿಟ್ಟು ಹಿಂಗೆ ಸಾಯೋದ್ರಿಂದ ಏನು ಬರುತ್ತೆ? ಇರು.
ಅಲ್ಲ ಕಣವ, ನೀನು ಒಂದು ಹೆಣ್ಮಗ್ಳಾಗಿತ್ಕೊಂಡು ಹಿಂಗೆ ಸಾಯ್ತಾ ಇದ್ರಿಂದ ಏನೋ ಬರುತ್ತಾ? ಹಾಂ, ನಮ್ಮ ಮನೇನ ಯಾಕೆ ಕುಡಿಸ್ಬೇಕು ಅನ್ಕೊಂಡಿದ್ಯವ ನೀನು? ನೀನು ಯಾಕವ ಸಾಯಕ್ಕೆ ಬಂದಿ? ಹಾಂ, ನೀನು ಸಾಯೋದಲ್ದೆ ನಮ್ಮವ್ರನ್ನ ಸಾಯಿಸ್ತೀವ ನೀನು? ಏ ಶಿವಪ್ಪ, ನಿಮ್ಮ ಮನೆ ತವ ಯಾರು ಇದ್ದಿಲ್ಲ. ಹ್ಞೂ, ಎಲ್ಲರೂ ಒಂದೊಂದು ದಿಕ್ಕಾಗ ಹೆಣ್ಮಗಿ ನೋಡ್ಕೊಕ್ ಹೋಗೋರಂತ. ಅದಕ್ಕೆ ನಾನು ಈ ಅಮ್ಮ ಒಬ್ಬ ಅಮ್ಮ ಇದ್ಲು, ಎತ್ಕೊಂಡು ಓಡ್ ಕರ್ಕೊಂಡು ಓಡ್ ಬಂದೆ ಕಣ. ಹ್ಞೂ, ಅಲ್ಲಿ ಫೋನ್ ಹಚ್ತವ್ರೆ, ಮಾವನ ಕೈ ಗಿಡದ ಹತ್ರ ಬರ್ರಿ ಅಂತೇಳಿ ಬರ್ತಾರೆ ಕಣ. ಹ್ಞೂ, ಅಯ್ಯೋ ಹೆಣ್ಮಗ ನೋಡಕ ಹೆಂಗೆ ಮಾಡ್ಕೊಂತೈತಿದ್ದು. ಇಲ್ರಿ ಅತ್ತಿಯವ್ರ, ನನ್ನಂಥ ಸೊಸೆ ನಿಮ್ಮೆಲ್ಲರಿಗೂ ಸಿಗಬಾರ್ದಿತ್ತು. ನಾನು ಬದುಕಿರಬಾರ್ದು ಬದುಕಿರಬಾರ್ದು, ನನಗಿಂತ ಜೀವನ ಯಾಕತ್ತೆ ಬೇಕು, ಯಾಕತ್ತೆ ಬೇಕು? ನಾನು ಇರೋಕ್ಕಿಲ್ಲ. ನಮ್ಮಪ್ಪ ನಮ್ಮ ಅವನಿಂದ ಅವಮಾನ, ನಿಮ್ಗೆ ನನ್ನಿಂದ ಅವಮಾನ, ಎಲ್ಲರಿಂದನೂ ಅವಮಾನ. ನಾನು ಯಾರಿಗೂ ಬೇಡವಾದೆ, ನಾನು ಹೋಗ್ಬಿಡ್ತೀನಿ, ನಾನು ಎಲ್ಲರನ್ನೂ ಬಿಟ್ಟು ಹೋಗ್ಬಿಡ್ತೀನಿ, ನಂಗೆ ಯಾರು ಬೇಡ.
ಏ ಅದ್ಗೆಮ್ಮ, ನಾನು ನೋಡಕ ಮೆತ್ಗಿವ್ನಿ ಅನ್ಕೊಂಬೇಡ. ಕಪಾಲ್ಕ ಹೊಡೆದೀನಿ ಅಂದ್ರೆ ನಾಲ್ಕು ಬೆಳ್ಳು ಇಳಿಬೇಕು ಹಂಗ ಹೊಡಿಯೋದು. ಹ್ಞೂ, ಇಂಥ ವಿಚಾರದಾಗೆಲ್ಲ ಹಿಂಗೆ ಆಡಬಾರ್ದು, ಒಳ್ಳೆ ಚಿಕ್ಕ ಚಿಕ್ಕ ಮಕ್ಳಾಡ್ದಂಗ. ಹ್ಞೂ, ನಾನು ಸಾಯ್ತೀನಿ ಬಿಡ್ತೀನಿ ಹಂಗ ಹಿಂಗ ಅಂತೇಳಿ ಆಡಬಾರ್ದು. ಹ್ಞೂ, ಸಾಯುವಂಥ ವಯಸ್ಸು ನಿಮ್ಗೇನೂ ಆಗಿಲ್ಲ. ಹ್ಞೂ, ಭಗವಂತ ಕೊಟ್ಟರು ಅವನಾಗ ಅವನೇ ಕರ್ಕಂತಾನ. ಹ್ಞೂ, ಹಿಂಗೆಲ್ಲ ಸಾಯೋದ್ರಿಂದ ಏನು ಬರುತ್ತೆ ಹೇಳು ನಿನ್ಗೆ? ಹಾಂ, ನಾನು ಬಂದಿಲ್ಲ ಅಂದ್ರೆ ಎರಡೇ ಕ್ಷಣಕ್ಕೆ ಹೋಗ್ಬಿಡ್ತಿದ್ದಲ್ಲ ನೀನು. ಹಾಂ, ನಾನು ಬಂದು ಹಿಡ್ಕೊಂಡಿಲ್ಲ ಅಂದಿದ್ರೆ ನಿನ್ನ ಶಿವನ ಪದಕ್ಕೆ ಹೋಗ್ಬಿಡ್ತಿದ್ದಲ್ಲ ತಾಯಿ ನೀನು.
ನನ್ನಿಂದಾಗಿ ಎಲ್ಲರಿಗೂ ಅವಮಾನ ಆಯ್ತು ಕಣೋ ಶಿವು, ನನ್ನ ಬದುಕಿರಬಾರ್ದು ಕಣೋ. ಹಾಂ, ನಿನಗೂ ಅವಮಾನ ಆಯಿತು, ನಿನ್ನ ಹೆಂಡ್ತಿಗೂ ಅವಮಾನ ಆಯಿತು, ಎಲ್ಲರಿಗೂ ಅವಮಾನ ಮಾಡೋದೆ, ಮತ್ತೆ ನಮ್ಮ ಅವಂಗೂ ಅವಮಾನ ಮಾಡಿದೆ. ನಾನು ಬದುಕಿರಬಾರ್ದು ಬದುಕಿರಬಾರ್ದು ಬದುಕಿರಬಾರ್ದು, ನಾನು ಬದುಕಲ್ಲ ಕಣೋ, ಬದುಕಲ್ಲ. ಹಾಯ್ ವೀಕ್ಷಕರೇ, ನಾವು ಇದರಿಂದ ಏನೂ ಸಂದೇಶ ಕೊಡ್ತಿಲ್ಲ. ಇರೋದು ಮನುಷ್ಯನ ಜೀವನ ಒಂದೇ. ಅದನ್ನು ಉಳಿಸ್ಕೊಂಡು ಜೀವನನ ಸಾಗ್ಸೋದು ನೋಡಬೇಕು, ಈ ಥರ ಎದುರ್ಕೊಂಡು. ಯಾಕಂದರೆ ಇವಾಗೆಲ್ಲ ಯಾವ ಥರ ಕೇಸ್ಗಳು ನಡೀತಿದೆ ಅಂದರೆ, ಫೇಲ್ ಆಗ್ಬಿಟ್ಟಿದ್ದೀನಿ ಅಂದರೆ ಸತ್ತೋಗ್ಬಿಡೋದು, ಮಾಡ್ಬಿಡೋದು. ಮೊನ್ನೆ ಒಂದು ಟಿವಿಲಿ ನೋಡಿದೆ, ಅವ್ರ ಅಣ್ಣನ ಎದುರುಗೇನೆ ಅವ್ರ ತಂಗಿ ಸೆಕೆಂಡ್ PU fail ಆದೆ ಅಂದ್ಬಿಟ್ಟು ನ್ಯಾಣ ಕಂಡು ಸತ್ತೋಗ್ಬಿಟ್ಟಿದ್ದಾಳೆ. ಅವ್ರ ಅಣ್ಣನ ನಾಲ್ಕರಿಂದ ನಾನು ನೋಡೋಕ್ಕಾಗ್ತಿಲ್ಲ. ಇದನ್ನ ವಿಡಿಯೋ ನೋಡಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳು, ಯಾವುದರಿಂದ ಯಾವ್ದನ್ನೂ ಗೆಲ್ಲಕ್ಕಾಗಲ್ಲ. ಇವತ್ತು ಫೇಲ್ ಆದರೆ ನಾಳೆ ಪಾಸ್ ಆಗ್ತೀರಾ, ಇವತ್ತು ಗಂಡನ ಮನೇಲಿ ಬೈಸ್ಕೊಂಡ್ರೆ ನಾಳೆ ದಿನ ನಗ್ನಗ್ತಾ ಇರ್ತೀರಾ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ನಾನು ಹೇಳ್ಕೊಡೋದು ಇಷ್ಟೇ. ಹ್ಞೂ, ಇವತ್ತು ಕಷ್ಟ ಬರುತ್ತೆ ಅಂದ್ಬಿಟ್ಟು ನಾವು ಯಾವತ್ತೂ ಇಂಥ ನಿರ್ಧಾರ ತಗೋಬಾರ್ದು, ಯಾವುದೇ ಕಾರಣಕ್ಕೂ ತಗೋಬಾರ್ದು. ಹ್ಞೂ, ಹೆಣ್ಮಕ್ಳು ಇಂಥ ತಗೊಳ್ಳೋ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಕತ್ತಿರೋದು. ಪಾಪ ಅಣ್ಣ ನಾಲ್ಕರಿಂದ ನಾನು ನೋಡೋಕ್ಕಾಗ್ತಿಲ್ಲ. ಅವ್ರಣ್ಣ ಲಬ ಲಬನೆ ಬಾಯಿ ಬಡ್ಕೊಂತವನೆ, ನನ್ನ ತಂಗಿ ಸತ್ತೋಗೊಳ್ಳಲ್ಲ ಅಂದ್ಬಿಟ್ಟು ಇದ್ರಲ್ಲಿ ಕರ್ಕೊಂಡು ಹೋಗ್ತಾವ್ರೆ ಆಂಬುಲೆನ್ಸಲ್ಲಿ. ನೋಡಿದ್ರೆ ಕರುಳು ಕಿವುಚುತ್ತೆ ಅಂತವೆಲ್ಲ. ಅದಕ್ಕೆ ಹೇಳ್ತಿರೋದು, ಯಾರೂ ಏನಿಂದನೂ ಸಾಧ್ಯ ಇಲ್ಲ, ಸರಿನಾ? ಫೇಲ್ ಆದರೆ ಇವತ್ತೆಲ್ಲ ನಾಳೆ ಕಟ್ಟಿ ಪಾಸ್ ಮಾಡ್ಕೋಬೋದು. ಒಂದೆರಡು ಮಾತು ಬೈತಾರೆ, ಹೆತ್ತವ್ರಿಗೆ ಬೈಯೋಕೆ ಅಧಿಕಾರ ಇರುತ್ತೆ. ಹಂಗೆ ಅನ್ಕೊಂಡು ಇಂಥ ನಿರ್ಧಾರಗಳು ತಗೋಬೇಡಿ ಯಾರೇ ಆದರೂ ಅಷ್ಟೇ. ಅದಕ್ಕೋಸ್ಕರನೇ ಇದು ಡೆತ್ ಆಗಿರೋ ವಿಡಿಯೋ ಮಾಡಕತ್ತಿರೋದು. ಫೇಲ್ ಆಗಿವೆ ಅಂದ್ಬಿಟ್ಟು ಯಾವುದೇ ಹೆಣ್ಮಕ್ಳು ಇಂಥ ಡಿಸಿಷನ್ ತಗೋಬೇಡಿ, ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ. ಯಾಕಂದ್ರೆ ನಿಮ್ಮನ್ನೇ ನಂಬ್ಕೊಂಡು ನಿಮ್ಮ ಅಪ್ಪ ಅಮ್ಮ ಬದುಕಿರ್ತಾರೆ. ಈ ಥರ ಯಾರು ಮಾಡಕ್ಕೆ ಹೋಗ್ಬೇಡ್ರಪ್ಪ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ. ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು, ಹಾಂ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನೇ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ ಕಣ್ರಪ್ಪ. ಅವ್ರಿಗೆ ಯಾರು ಇಟ್ಟಿಕ್ತಾರ? ಹಾಂ, ಇಷ್ಟುದ್ದ ಮಕ್ಕಳನ್ನ ನನ್ನ ಮಗ ಅಂತ ನನ್ನ ಮಗಳು ಅಂತ ಹೆಮ್ಮೆಯಿಂದ ಬೆಳೆಸಿರ್ತಾರೆ. ಹ್ಞೂ, ನನ್ಗೆ ಮಕ್ಳಿಲ್ದಿರೋ ಅಷ್ಟಷ್ಟು ವರ್ಷ ಮಕ್ಳು ಕೊಟ್ಟಿರ್ತಾರೆ ಅಂದ್ಬಿಟ್ಟು ಭಗವಂತನ ಹತ್ರ ಅಷ್ಟು ಕೇಳ್ಕೊಂಡಿರ್ತಾರೆ. ಅವ್ರಿಗೆ ಅಷ್ಟು ನೋವು ಕೊಟ್ರೆ ನೀವು ಇನ್ನೆಲ್ಲಿ ಉದ್ಧಾರ ಆಗ್ತೀರಾ ಹೇಳ್ರಿ? ಸತ್ಮೇಲೆ ನಿಮ್ಗೆ ನೆಮ್ಮದಿ ಸಿಕ್ಬಿಡುತ್ತಾ? ಏನು ಸಾಧಿಸ್ಬಿಟ್ಟು ಹೋಗ್ತೀರಾ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.